ಪಾಲಿನೇಟರ್ ಅಂದರೆ ಅದಕ್ಕೆ ಹನಿ ಬೀಸ್ ಬರ್ತದೆ, ಹಮ್ಮಿಂಗ್ ಬರ್ಡ್ಸ್ ಬರ್ತದೆ, ಪ್ಯಾರೆಟ್ಸ್ ಬರ್ತದೆ ಅದರದ್ದು ಕೋಡ್ ತಿನ್ನಲಿಕ್ಕೆ, ಮತ್ತೆ ಬಟರ್ಫ್ಲೈಸ್ ಬರ್ತದೆ.
ಹ್ಮ್ ಹ್ಮ್
ಸೊ ಇದು ಇದು ತುಂಬ ಒಳ್ಳೆ ಗಿಡ ಇದಕ್ಕೆಲ್ಲ. ನಾವು ಇದು 4500 ಗಿಡವನ್ನು ನಾವು ಆಂಧ್ರದಿಂದ ತಂದಿದ್ದೇವೆ. 10 to 12 kilometres mangaluru ಇಂದ ಡಿವೈಡರ್ಸ್ ಅನ್ನು ನಾವು ಕವರ್ ಮಾಡ್ತೀವಿ. ನಾವು ಈಗಾಗಲೇ 2 ವೀಕ್ಸ್ ಆಲ್ರೆಡಿ ಆಗಿದೆ, 2 ವಾರಕ್ಕಿಂತ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
1350 ಪ್ಲಸ್ 1500 ಗಿಡಗಳು ನಾವು ನೆಟ್ ಆಗಿದೆ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. mangaluru ಇನ ಹೆಸರಾಂತ ಪರಿಸರವಾದಿಗಳಲ್ಲಿ ಒಬ್ಬರಾದ Jeeth Milan Roche ಅವರು ತಮ್ಮ ತಂಡದ ಜೊತೆ ಸೇರ್ಕೊಂಡು ಕಳೆದ 2 ವಾರಗಳಿಂದ mangaluru ಇನ ಬೇರೆ ಬೇರೆ ಜಾಗಗಳಲ್ಲಿ ರಸ್ತೆಗಳ ಮಧ್ಯೆ ಇರುವಂತಹ ಡಿವೈಡರ್ಗಳಲ್ಲಿ ಖಾಲಿ ಜಾಗ ಇದೆಯಲ್ಲ, ಅದರಲ್ಲಿ ಇವರು ರತ್ನಗಂಧಿ ಗಿಡಗಳನ್ನ ನೆಡ್ತಾ ಬರ್ತಾ ಇದ್ದಾರೆ. ಹತ್ತತ್ರ 3000 ಇಲ್ಲಿ ತನಕ ಆಗಿದೆ ಅಂತೆ, ಇನ್ನೂ ನೆಡೋದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ರತ್ನಗಂಧಿ ಗಿಡಗಳನ್ನ ನೆಟ್ಟರು ಮತ್ತೆ ಈ ತರ ಟೆಕ್ನಿಕಲ್ ಪಾಯಿಂಟ್ಸ್ ಗಳನ್ನು ನಾನು ಅವರಲ್ಲೇ ಕೇಳಿದ್ದೇನೆ. ಈ ವಿಡಿಯೋದಲ್ಲಿ ನೀವು ಅದನ್ನು ನೋಡಬೇಕು. 2 ವರ್ಷ ಇದ್ರ ಪಾಲನೆ ಪೋಷಣೆಯನ್ನು ಅವ್ರು ಮಾಡ್ತಾರೆ, ನಂತರ ಅದರ ಅವಶ್ಯಕತೆ ಈ ಗಿಡಗಳಿಗೆ ಇರೋದಿಲ್ಲ. ಸ್ವಲ್ಪ ವರ್ಷ ಕಳೆದ ನಂತರ mangaluru ಇನ ಸೌಂದರ್ಯ ಹೇಗಿರಬಹುದು ಈ ಗಿಡಗಳಿಂದಾಗಿ ಅಂತ ನೀವು ಇಮ್ಯಾಜಿನ್ ಮಾಡಿ. ಜೊತೆಗೆ ಈ ಸ್ಮಾರ್ಟ್ ಸಿಟಿ ಅಂತ ಒಂದು ಕಲ್ಪನೆ ಇದೆ ನೋಡಿ, ಅದಕ್ಕೆ ದೊಡ್ಡ ಮಟ್ಟದ ಕೊಡುಗೆಯನ್ನ ಜೀತ್ ಮಿಲನ್ ಅಂಡ್ ಅವರ ಟೀಮ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಿಲ್ಲ. ನೋಡಿ.
ಜೀತ್ ಮಿಲನ್ ಸರ್ ನಮಸ್ಕಾರ. ಒಂದು ಅದ್ಭುತ ಕೆಲಸ ಮಾಡಿದ್ದೀರಿ ನೀವು, ಡಿವೈಡರ್ಗಳ ಮಧ್ಯೆ ಗಿಡಗಳನ್ನ ನೆಡ್ತಾ ಬಂದಿದ್ದೀರಿ. ಈ ಚಿಂತನೆ ಹೇಗ್ ಬಂತು, ಯಾಕಾಗಿ?
ಫಸ್ಟ್ ಆಫ್ ಆಲ್ ನಮಗೆ ಹೇಗಂದ್ರೆ ಈ ಕಾಂಕ್ರೀಟ್ ರೋಡು ಎರಡೂ ಬದಿಯಲ್ಲಿ ನಮಗೆ ನಡಲಿಕ್ಕೆ ಈಗ ಅವಕಾಶ ಇಲ್ಲ.
ಓಕೆ.
ಸೊ ಇವಾಗ ಇಷ್ಟು ಕಾಂಕ್ರೀಟ್ ಬಂದಿದೆ mangaluru ಇಗೆ, ನಾವು ಹೇಗಾದ್ರೆ ಮಾಡಿ ನಾವು ಅದಕ್ಕೆ ಗ್ರೀನ್ ಕವರ್ ಕೊಡಲೇಬೇಕು. ಸೊ ಡಿವೈಡರಲ್ಲಿ ಪಿಕಾಕ್ ಫ್ಲವರ್ ಅಂತ ಒಂದು ಒಳ್ಳೆ ಗಿಡ, ಅದನ್ನು ನಾವು ನಟ್ಟಿದ್ದೇವೆ.
ಹ್ಮ್. ಕನ್ನಡದಲ್ಲಿ?
ಕನ್ನಡದಲ್ಲಿ ರತ್ನಗಂಧಿ ಅಂತ ಹೇಳ್ತಾರೆ, ತುಂಬ ಕಲರ್ಫುಲ್ ಫ್ಲವರ್.
ಓಕೆ. ಈ ಗಿಡವನ್ನ ಆಯ್ಕೆ ಮಾಡ್ಕೊಂಡಂತ ಕಾರಣ ಏನು?
ಇದು ಗಿಡ ಆಯ್ಕೆ ಮಾಡಲಿಕ್ಕೆ ಕಾರಣ ಏನಂದ್ರೆ ಇದು ವೆರಿ ಸ್ಟರ್ಡಿ ಪ್ಲಾಂಟ್. ಮತ್ತೆ ಇನ್ನೊಂದೇನಂದ್ರೆ ಅದಕ್ಕೆ ಸದ್ಯಕ್ಕೆ ಏನಾಗುದಿಲ್ಲ, ಅದು ತುಂಬಾ ವೆರಿ ಸ್ಟ್ರಾಂಗ್ ಗಿಡ ಅದು.
ಹ್ಮ್ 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 ಹ್ಮ್.
ಸೊ ಆದ್ದರಿಂದ ನಾವು ಆ ಗಿಡವನ್ನು ಆಯ್ಕೆ ಮಾಡಿದ್ವಿ. ಮಾತ್ರವಲ್ಲ, ಅದರಲ್ಲಿ ತುಂಬಾ ಬೆನಿಫಿಟ್ಸ್ ಕೂಡ ಇದೆ.
ಓಕೆ, ಏನ್ ಬೆನಿಫಿಟ್ಸ್ ಅಂತ ಹೇಳ್ಬೋದಾ ಸರ್?
ಬೆನಿಫಿಟ್ಸ್ ನೇಚರಿಗೆ ಏನಂದ್ರೆ ಪಾಲಿನೇಟರ್ ಅಂದ್ರೆ ಅದಕ್ಕೆ ಹನಿ ಬೀಸ್ ಬರ್ತದೆ, ಹಮ್ಮಿಂಗ್ ಬರ್ಡ್ಸ್ ಬರ್ತದೆ, ಪ್ಯಾರೆಟ್ಸ್ ಬರ್ತದೆ ಅದರದ್ದು ಕೋಡ್ ತಿನ್ಲಿಕ್ಕೆ, ಮತ್ತೆ ಬಟರ್ಫ್ಲೈಸ್ ಬರ್ತದೆ.
ಹ್ಮ್ ಹ್ಮ್
ಸೊ ಇದು ಇದು ತುಂಬಾ ಒಳ್ಳೆ ಗಿಡ ಇದಕ್ಕೆಲ್ಲ.
ನಿಮಗೆ ಈ ಗಿಡ ಇಲ್ಲಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ, ಬೇರೆ ಕಡೆಯಿಂದ ಯಾಕೆ ತರಿಸಿದ್ರಿ ನೀವು?
ಹೌದು, ಅಂದ್ರೆ ಇಷ್ಟು ಕ್ವಾಂಟಿಟಿಯಲ್ಲಿ ನಮಗೆ ಇಲ್ಲಿ mangaluru ಲ್ಲಿ ಎಲ್ಲಿ ಸಿಗುದಿಲ್ಲ.
ಎಲ್ಲಿಂದ?
ನಾವು ಇದು 4500 ಗಿಡವನ್ನು ನಾವು ಆಂಧ್ರದಿಂದ ತಂದಿದ್ದೇವೆ.
ಡಿವೈಡರ್ಸ್ಗಳು ಅಂತ ಹೇಳಿದಾಗ ಸರ್, mangaluru ಇನ ಯಾವ್ಯಾವ ಏರಿಯಾಗಳ ಡಿವೈಡರ್ಗಳಲ್ಲಿ ನೆಟ್ಟಿದ್ದೀರಿ?
ನೋಡಿ, ನಾವು ಈಗಾಗಲೇ ಕಂಕನಾಡಿಯಿಂದ ಮಾರ್ನಮೆಕಟ್ಟ, ಮತ್ತೆ ಮಾರ್ನಮೆಕಟ್ಟೆಯಿಂದ ಮಾರ್ಗನ್ಸ್ ಗೇಟ್ ಮ್ಯಾಂಗ್ಳೂರ್ ಕ್ಲಬ್ ತನಕ, ಮಾರ್ಗನ್ಸ್ ಗೇಟಿಂದ ಮಂಗಳಾದೇವಿ, ಮತ್ತೆ ನಾವು ಶಿವಬಾಗ್, ಮಲ್ಲಿಕಟ್ಟೆಯಿಂದ ನಂತೂರು, ಇಷ್ಟರ ತನಕ ಅಷ್ಟು ಕೆಲಸ ಫಿನಿಶ್ ಆಗಿದೆ.
ಹ್ಮ್ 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 ಹ್ಮ್
ಇನ್ನೂ ಕೂಡ ನಮಗೆ ತುಂಬ ಗಿಡ ನಡ್ಲಿಕ್ಕೆ ಉಂಟು.
ಒಟ್ಟು ಎಷ್ಟು ಕಿಲೋಮೀಟರ್ಸ್ ಆಗ್ಬೋದು ಅಂತ ಅನ್ಸುತ್ತೆ?
ಒಂದು ಅಂದಾಜು ಹೇಳ್ಬೋದಾದ್ರೆ ಒಂದು 10 to 12 kilometre mangaluru ಇಂದ ಡಿವೈಡರ್ಸ್ ಅನ್ನು ನಾವು ಕವರ್ ಮಾಡ್ತೀವಿ.
ಓಕೆ, ಇದು ಈ ಕೆಲಸ ಎಷ್ಟು ದಿನಗಳಲ್ಲಿ ನಡೆದಿದೆ?
ನಾವು ಈಗಾಗಲೇ 2 ವೀಕ್ಸ್ ಆಲ್ರೆಡಿ ಆಗಿದೆ, 2 ವಾರಕ್ಕಿಂತ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಈಗಾಗಲೇ ನಾವು 1350 ಪ್ಲಸ್ 1500 ಗಿಡಗಳು ನಾವು ನೆಟ್ಟಾಗಿದೆ.
Okay,
so close to 3000 ತನಕ, ಕ್ಲೋಸ್ ಟು 3000 ಆಗಲಿಲ್ಲ, 3000. ನಾವು ವಿಜಯಿಂದ ಆಕಾಶ್ ಭವನ್ ಕೂಡ CFL ಅವರ ಒಟ್ಟಿಗೆ ಸೇರಿ ವಿಜಯಿಂದ ಆಕಾಶ್ ಭವನ್ ಕೂಡ ನಾವು ಕಂಪ್ಲೀಟ್ ಮಾಡಿದ್ವಿ.
ಸರ್, ನನಗೆ ಇಲ್ಲಿ ನೋಡಿದಾಗ ಸಾಮಾನ್ಯ ನೋಡಿ ಇಲ್ಲಿ ಕೆಂಪು ಮಣ್ಣಿರ್ಬೇಕಲ್ವಾ, ಆದರೆ ಇಲ್ಲಿ ಕೆಂಪು ಮಣ್ಣು ಕಾಣ್ತಾ ಇಲ್ಲ, ಅಲ್ಲಲ್ಲಿ ಜಲ್ಲಿಕಲ್ಲು ತುಂಬಿರೋದೇ ಕಾಣಿಸ್ತಿದೆ.
ಹೌದು
ಇದು ಹೇಗೆ ಸರ್?
ಹೌದು, ನೋಡಿ, ನಮಗೆ ಅದೊಂದು ದೊಡ್ಡ ಚಾಲೆಂಜ್. ನೋಡಿ, ನಾವು ಈ ಗುಂಡಿಯನ್ನು ತೋಡುವುದು ನಾವು ಹಾಗರ್ ಮಿಷಿನಿಂದ, ಯಾಕಂದ್ರೆ ಕೆಲಸ ತುಂಬ ಫಾಸ್ಟ್ ಆಗ್ತದೆ ಮತ್ತು ಕ್ಲೀನ್ ಆಗ್ತದೆ. ಆ ಹಾಗರ್ ಮಿಷಿನಿಗೆ ನಮಗೆ ಸಿಕ್ಕಿದ್ದು ಈ ಡಿವೈಡರ್ಗಳಲ್ಲಿ ತುಂಬ ಡೆಬ್ರಿಸ್, ಅಂದರೆ ಮಣ್ಣು ಮತ್ತು ಡೆಬ್ರಿಸ್ ಮಿಕ್ಸ್ ಮಾಡಿ ಅವರು ಹಾಕಿದ್ದಾರೆ. ಇದು ಆ್ಯಕ್ಚುಲಿ ತಪ್ಪು, ಅವರು ಆ್ಯಕ್ಚುಲಿ ಒಳ್ಳೆ ಮಣ್ಣು ಹಾಕಬೇಕಿತ್ತು. ನಮಗೆ ತುಂಬ ಇದು this is a major, ಇದೊಂದು ದೊಡ್ಡ ಕಷ್ಟ ನಮಗೆ. ಅದಂತಲ್ಲ, ನಮಗೆ ಡಿವೈಡರ್ಗಳಲ್ಲಿ ಲಿಕ್ಕರ್ ಬಾಟಲ್ಸ್, ಪ್ಯಾಡ್ಸ್, ಪ್ಯಾಂಪರ್ಸ್ ಅಂಥದ್ದು ಕೂಡ ಸಿಕ್ಕಿದೆ. ನಮಗೆ ತುಂಬ ಅಸಹ್ಯ ಆಗ್ತದೆ. ನಮ್ಮ mangaluru ಅಂತ ಸಿಟಿಯಲ್ಲಿ ಕೂಡ ಇಂಥದ್ದು ಕೂಡ ಸೈಡಲ್ಲಿ ನಾನು ನೋಡಿದ್ದೇನೆ. ಈಗ ಡಿವೈಡರ್ಸ್ಗಳಲ್ಲಿ ಕೂಡ ನಾವು ಅದನ್ನು ಕ್ಲೀನ್ ಮಾಡಿದ್ದೇವೆ.
ನೀವು ನೆಟ್ಟಿರುವಂಥ ಈ ರತ್ನಗಂಧಿ ಗಿಡಗಳು ಇನ್ನು ಬೆಳೆದು ನಿಲ್ಲೋದಕ್ಕೆ ಎಷ್ಟು ವರ್ಷಗಳು ಬೇಕಾಗ್ಬೋದು ಸರ್?
2 ವರ್ಷದಲ್ಲಿ ಇದು ತುಂಬ ಫ್ಲವರಿಂಗ್ ಆಗ್ತದೆ. Within 2 years you can see the result.